Hassan ಜಿಲ್ಲೆಯ ಆಲೂರು ತಾಲೂಕಿನ ಕವಳಿಕೆರೆ ಗ್ರಾಮದಲ್ಲಿ ಸಿಲಿಂಡರ್ ಸಿಡಿತದಿಂದ ಶ್ರುತಿ ಎಂಬ ಮಹಿಳೆಗೆ ತೀವ್ರ ಸುಟ್ಟಗಾಯಗಳಾಗಿದ್ದು, ಸಿಲಿಂಡರ್ ಸ್ಫೋಟಕ್ಕೆ ಮನೆಯ ಗೋಡೆ ಬಿರುಕು ಬಂದು ಲಕ್ಷಾಂತರ ರು ನಷ್ಟವಾದ ಘಟನೆ ನಡೆದಿದೆ. ಕೂಲಿ ಕೆಲಸ ನಂಬಿಕೊಂಡಿರುವ ಮನೆಯ ಯಜಮಾನ ಸಗನಿ ರಂಗಾರವರು ಕವಳಿಕೆರೆ ಗ್ರಾಮದ ತಮ್ಮ ಸ್ವಂತ ಮನೆಯಲ್ಲಿ ಹೆಂಡತಿ, ಮಗ, ಸೊಸೆ ಹಾಗೂ ಮೊಮ್ಮಕ್ಕಳೊಂದಿಗೆ ಜೀವನವನ್ನ ಸಾಗಿಸುತ್ತಿದ್ದಾರೆ. ಈ ಕುಟುಂಬದವರೆಲ್ಲ ಜಮೀನಿನಲ್ಲಿ ಕೆಲಸ ಮುಗಿಸಿ ಸಂಜೆ ಸುಮಾರು 5:30ರ ಹೊತ್ತಿಗೆ ಬಂದು ಎಲ್ಲರೂ ಮನೆ ಮುಂದೆ ಜಗಲಿಯ ಮೇಲೆ ಕುಳಿತುಕೊಂಡ ಸಮಯದಲ್ಲಿ ಸಗನಿ ರಂಗ ಅವರ ಸೊಸೆ ಬಾಗಿಲು ತೆರೆದು ಒಳಗೆ ಹೋಗಿ ಲೈಟ್ ಸ್ವಿಚ್ ಆನ್ ಮಾಡಿದಾಗ ಇದ್ದಕ್ಕಿದ್ದಂತೆ ಸಿಲಿಂಡರ್ ಸಿಡಿದು ಜೋರಾಗಿ ಶಬ್ದ ಉಂಟಾಗಿದ್ದು, ಶ್ರುತಿಯವರ ಮೈಗೆ ಬೆಂಕಿ ತಗುಲಿ ಮನೆಯ ಹೊರಗೆ ಓಡಿ ಬಂದಿರ್ತಾರೆ. ಅನು ಎದುರು ಮನೆಯವರು ಬೆಂಕಿಯನ್ನು ನಂದಿಸಿ ಮಹಿಳೆಯನ್ನ ರಕ್ಷಿಸಿದ್ದಾರೆ. ನಂತರ ಕುಟುಂಬದವರು ಹಾಗೂ ಇತರರು ಮನೆಯ ಒಳಗೆ ಬಂದು ನೋಡಿದಾಗ ಗ್ಯಾಸ್ ಸಿಲಿಂಡರ್ ಪೈಪ್ ಕಿತ್ತು ಹೋಗಿದ್ದು, ಆ ಮೂಲಕ ಗ್ಯಾಸ್ ಸಿಲಿಂಡರ್ಗೆ ಅಳವಡಿಸಿದ್ದ ಗ್ಯಾಸ್ ಪೈಪಿನಿಂದ ಗ್ಯಾಸ್ ಲೀಕ್ ಆಗಿ ಬೆಂಕಿ ಹೊತ್ತಿಕೊಂಡಿದ್ದು ತಿಳಿದು ಬಂದಿದೆ. ಗಾಯಗೊಂಡಿದ್ದ ಶ್ರುತಿಯನ್ನ 108 ಆಂಬ್ಯುಲೆನ್ಸ್ನಲ್ಲಿ ಹಾಸನದ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆದಿದ್ರು. ವೈದ್ಯರ ಸಲಹೆಯ ಮೇರೆಗೆ 11ನೇ ತಾರೀಕು ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಸಿಲಿಂಡರ್ ಸಿಡಿತದಿಂದ ಮನೆಯ ಗೋಡೆ ಬಿರುಕು ಬಂದು ಸುಮಾರು 5 ಲಕ್ಷದಷ್ಟು ನಷ್ಟ ಉಂಟಾಗಿದೆ ಎಂದು ಸಗನಿ ರಂಗ ಅವರು ದೂರು ನೀಡಿದ್ದಾರೆ.
ಈಗಾಗಲೇ ಈಗ ಮಹಿಳೆಗೆ 70% ಭಾಗ ಸುಟ್ಟೋಗಿದೆ. ಚಿಕಿತ್ಸೆಗೆ ಬಹಳ ಹಣ ಬೇಕಾಗುತ್ತೆ ಮತ್ತು ಅದೊಂದು ಆಘಾತ ಆಗಿದೆ. ಅದಕ್ಕೆ ನೇರವಾಗಿ ಭಾರತ್ ಗ್ಯಾಸ್ ಕಂಪ್ನಿನೇ ಅದು ಹೊಣೆ ಹೊರಬೇಕಾಗತ್ತೆ. ಸೊ ಭಾರತ್ ಗ್ಯಾಸ್ ಕಂಪನಿ ವಿರುದ್ಧ ಪೊಲೀಸ್ನವರು ಪ್ರಕರಣ ದಾಖಲಿಸ್ಕೋಬೇಕು, ದಾಖಲಿಸ್ಕೊಂಡು ತನಿಖೆ ಮಾಡಬೇಕು. ಮತ್ತು ಏನು ಆಕೆಗೆ ಈಗ ತೊಂದರೆ ಆಗಿದೆ ಮತ್ತು ಆಕೆ ವೈದ್ಯಕೀಯ ವೆಚ್ಚ ಇರ್ಬೋದು ಮತ್ತು ಮುಂದಿನ ಬದುಕಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಭಾರತ್ ಗ್ಯಾಸ್ ಕೊಡ್ತಕ್ಕಂಥ ಒಂದು ಹೊಣೆಗಾರಿಕೆ ಇದೆ. ಮತ್ತು ಪರಿಶಿಷ್ಟ ಜಾತಿ ಮಹಿಳೆ ಆಗಿರೋದ್ರಿಂದ ಸಮಾಜ ಕಲ್ಯಾಣ ಇಲಾಖೆಯನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಕೂಡಲೇ ಅದರ ಒಂದು ಪ್ರಕರಣ ದಾಖಲಿಸ್ಕೊಂಡು, ಭಾರತ್ ಗ್ಯಾಸ್ ವಿರುದ್ಧ ಪ್ರಕರಣ ದಾಖಲಿಸ್ಕೊಂಡು ಈಕೆಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯವರು ಮಾಡಬೇಕು ಅನ್ನುವಂಥದ್ದು. ಮತ್ತು ಆಕೆ ಕೂಲಿ ಕಾರ್ಮಿಕರಾಗಿರೋದ್ರಿಂದ ಆಕೆಗೆ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳು ಕೊಡಬೇಕು ಮತ್ತು ನಿರ್ದಿಷ್ಟವಾಗಿ ಆ ಕುಟುಂಬಕ್ಕೆ ಸರ್ಕಾರ ಸಹಾಯ ಮಾಡಬೇಕು ಅನ್ನೋ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಭಾರತ್ ಗ್ಯಾಸ್ನ ವಿರುದ್ಧ ಪ್ರಕರಣವನ್ನು ಪೊಲೀಸರು ದಾಖಲಿಸಬೇಕು ಅನ್ನೋ ಒತ್ತಾಯನ ಮಾಡ್ತಾ ಇದ್ದೀನಿ.
ಸರ್, ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಕವಳಿಕೆರೆ ಅಂತಕ್ಕಂಥ ಒಂದು ಪರಿಶಿಷ್ಟ ಜಾತಿಯ ಗ್ರಾಮ ಇದು. ಸುಮಾರು 75 ಮನೆ ಗ್ರಾಮ ಇದೆ ಸರ್. ಈ ಗ್ರಾಮದಲ್ಲಿ ಶ್ರುತಿ ಅಂತಕ್ಕಂಥ ಒಂದು ಹೆಣ್ಣುಮಗಳು ಕಳೆದ ಒಂದು 8 ವರ್ಷಗಳಿಂದ ಕೂಲಿ ಕಾರ್ಮಿಕಳಾಗಿ ಗಾರೆ ಕೆಲಸವನ್ನು ಮಾಡಿಕೊಂಡು ಜೀವನ ಮಾಡ್ತಿರ್ತಕ್ಕಂಥ ಒಂದು ಕುಟುಂಬ.
ಈ ಕುಟುಂಬದಲ್ಲಿ ಸುಮಾರು 2 ಜನ ಹೆಣ್ಮಕ್ಳು ಕೂಡ ಇದ್ದಾರೆ. ಇಲ್ಲಿ ಮನೆಯಲ್ಲಿ ಅವ್ರು ಕೆಲಸಕ್ಕೆ ಹೋಗಿ ಮನೆ ಒಳಗಡೆ ಸುಮಾರು ಸಂಜೆ ಒಂದು 5:30 ಸಮಯದಲ್ಲಿ ಮನೆ ಒಳಗಡೆ ಬಂದಂಥ ಸಂದರ್ಭದಲ್ಲಿ ಮನೆ ಒಳಗಡೆ ಗ್ಯಾಸ್ ಲೀಕ್ ಆಗಿ ಈಗಾಗಲೇ ಆ ಶ್ರುತಿ ಅಂತಕ್ಕಂಥ ಹೆಣ್ಮಗಳಿಗೆ ಬಟ್ಟೆ ಎಲ್ಲ ಕತ್ಕೊಂಡು ಮನೆಯೆಲ್ಲ ಹೆಂಚು ಮತ್ತೆ ಮನೇಲಿರ್ತಕ್ಕಂಥ ಫ್ರಿಡ್ಜು ಮತ್ತೆ ಬಟ್ಟೆ ಬರೆ ಹಾಸಿಗೆ ಎಲ್ಲವೂ ಕೂಡ ಕತ್ಕೊಂಡು ಉರಿದೋಗಿದೆ. ಕೂಡಲೇ ಆ ಎಮ್ಮನ್ನ ಕರ್ಕೊಂಡೋಗಿ ಹಾಸನದ ಸರ್ಕಾರಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ. ಹಾಸನಾಂಬ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗಿಲ್ಲ, ತುಂಬ ಸೀರಿಯಸ್ ಆಗಿದೆ. ಈಗಾಗಲೇ ಮೈಸೂರಿನ JSS ಹಾಸ್ಪಿಟಲ್ನಲ್ಲಿ ಈಗಾಗಲೇ ಚಿಕಿತ್ಸೆ ಪಡೆತಕ್ಕಂಥ ಹೆಣ್ಣುಮಗಳು ಈಗಾಗಲೇ ಯಾವ ಅಧಿಕಾರಿಗಳು ಕೂಡ ಇವತ್ತಿನವರೆಗೆ ತಿರುಗಿ ನೋಡಿಲ್ಲ. ಹಂಗಾಗಿ ಇವತ್ತು ಜಿಲ್ಲಾಧಿಕಾರಿಗಳನ್ನ ನಾವು ಭೇಟಿ ಮಾಡಿದ್ವಿ. ಈಗಾಗಲೇ ಕಾರ್ಮಿಕ ಅಧಿಕಾರಿಗಳು ಕೂಡ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಸೂಚನೆ ನೀಡಿದ್ದಾರೆ. ನಾನು ಮನವಿ ಮಾಡೋದಿಷ್ಟೇ, ಸಂಬಂಧಪಟ್ಟಂತ ಈ ಕ್ಷೇತ್ರದ ಶಾಸಕರು ಇಲ್ಲಿಗೆ ಭೇಟಿ ನೀಡಬೇಕು, ಇವರ ಗಂಭೀರತೆಯನ್ನು ಗಮನಿಸಬೇಕು, ಅವರಿಗೆ ಚಿಕಿತ್ಸಾ ವೆಚ್ಚವನ್ನು ಭರಿಸಬೇಕು. ಮತ್ತೆ ಅವ್ರಿಗೆ ಏನು ಯಾವ ಗ್ಯಾಸ್, ಭಾರತ್ ಗ್ಯಾಸು ಏನು ಬರ್ಸ್ಟ್ ಆಗಿ ಭಾರತ್ ಗ್ಯಾಸ್ ಲೀಕ್ ಆಗಿ ಈ ಸಮಸ್ಯೆ ಆಗಿದೆ, ಆ ಕಂಪನಿಯವರು ಕೂಡಲೇ ಭೇಟಿ ನೀಡಿ ಅವರಿಗೆ ಪರಿಹಾರವನ್ನು ಕೊಡೋದ್ರ ಜೊತೆಗೆ ಕೂಡಲೇ ಈಗ ಇವತ್ತು ಬರೀ ಹಿಂಬರವನ್ನು ತಗೊಂಡಿದ್ದಾರೆ ಪೊಲೀಸ್ ಇಲಾಖೆ. ಕೂಡಲೇ ಪೊಲೀಸ್ ಇಲಾಖೆ ಅದು FIR ಮಾಡಿ ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಈಗಾಗಲೇ ಭೇಟಿ ನೀಡಿದ್ದಾರೆ, ಅವರಿಗೆ ಪರಿಹಾರವನ್ನು ಕೊಡಬೇಕು.
ಶಾಸಕರು ಬಂದಿದ್ದಾರೆ, ಎಲ್ಲರೂ ಬಂದು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ಅಷ್ಟೇನೆ. ಯಾವ್ದಕ್ಕೂ ಏನು ಬಂದು ಯಾವ್ದು ಸವಲತ್ತು ಕೊಟ್ಟಿಲ್ಲ ಇವ್ರಿಗೆ. ಪಾಪ ಒಂದ್ ಸ್ವಲ್ಪ ಸವಲತ್ತನ್ನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಸರ್ ನೋಡಿ ಸರ್, ಇಷ್ಟೊಂದೆಲ್ಲ ಮನೇಲಿರೋ ಪ್ರತಿಯೊಂದು ವಸ್ತು ಹಾನಿಯಾಗೋಗಿದೆ.
ಬಂದು ಹೋಗಿದ್ದಾರೆ, ಯಾರು ಬಂದು ನೋಡಿಲ್ಲ.
ಪಾಪ ಅವರು ತುಂಬಾ ಈಗ ತಾನೇ ಎರಡು ಮದ್ವೆ ಮಾಡಿ ಇದ್ದಾರೆ. ಅವ್ರ ಹತ್ರ 1 ರೂಪಾಯಿ ದುಡ್ಡಿಲ್ಲ ಸರ್ ಈಗ. ಆದ್ರೂ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಎಲ್ರು ಬರೀ ಹೇಳಿ ಹೋಗ್ತಿದ್ದಾರೆ. ರಾಜಕಾರಣಿಗಳ ಗಮನಕ್ಕೆ, ಶಾಸಕರ ಗಮನಕ್ಕೆ, ಎಲ್ಲರಿಗೂ. ಮನೆಗೂ ಸರ್ ಹಂಚೆಲ್ಲ ಒಡೆದೋಗಿದೆ, ಸೀಟೆಲ್ಲ ಒಡೆದೋಗಿದೆ. ಹಂಚಿನ ಮನೆ ಅವ್ರದ್ದು. ಬಾಗ್ಲು ಕಿಟಕಿ ಎಲ್ಲ ಪೂರ್ತಿ ಒಡೆದೋಗಿದೆ ಸರ್. ಮನೇಲಿರುವಂತ ಒಂದ್ ವಸ್ತು ಇಲ್ಲ, ಎಲ್ಲವನ್ನು ಪ್ರತಿಯೊಂದು ಆಚೆ ಕಡೆ ಹಾಕಿದ್ದಾರೆ. ಈಗ ಮನೆಗೆ ಅವ್ರು ತರ್ಬೇಕು ಅಂದ್ರೆ ಮತ್ತೆ ಹೊಸದಾಗೆಲ್ಲ ತರ್ಬೇಕು. ಅಷ್ಟೊಂದು ದುಡ್ಡು ಅವ್ರ ಹತ್ರ ಇಲ್ಲ ಸರ್.